ಇದು ನಮ್ಮ ರಾಜ್‌ಕುಮಾರ್ ಅವರು ಯೂಸ್ ಮಾಡಿದ್ರು ರೇಡಿಯೋ.
ಇದು ಡಾಕ್ಟರ್ ರಾಜ್‌ಕುಮಾರ್ ಯೂಸ್ ಮಾಡಿರೋದಾ?
ಹಾಂ, ಅಂದರೆ ಒಂದು ಚೂರಿ ಚಿಕ್ಕಣ್ಣ ಅಂತ ಒಂದು ಪಿಕ್ಚರ್ ತೆಗೆದ್ರು.
ಹ್ಞೂ.
ಆ ಟೈಮ್ನಲ್ಲಿ ಒಂದು ಹಾಡಿನಲ್ಲಿ ಯೂಸ್ ಮಾಡಿದ್ದು. ಮೂರು ವಾರ ಈ ಹಾಡು ಶೂಟಿಂಗ್ ಮಾಡ್ಬೇಕಾದ್ರೆ ಕೇಳಿದ್ರಂತೆ ಇದೇ ರೇಡಿಯೋದಲ್ಲಿ.
ಓಕೆ, ಫೋಟೋ ಎಲ್ಲ ಇದೆ.
ಫೋಟೋ ಅಲ್ಲಿದೆ. ಅದು ನೀ ಮೊದಲು ಮೊದಲು ನೋಡಿದಾಗ ಅಂತ ಒಂದು ಸಾಂಗ್ ಇದೆ, ಅದರಲ್ಲಿ ಯೂಸ್ ಮಾಡಿದ್ರು.
ಹ್ಞೂ.
ಆರಾಮಾಗಿ ಉಂಡ್ರಲ್ಲ, ಮನೆ ಊಟ.
Yes sir. ಬೇರೆ.
ಸೊ ಈ ಥರ ರೇಡಿಯೋಗಳು ಇದು ಇತ್ತು. ನನಗೆ ಏನಂದರೆ ರೇಡಿಯೋ ಕಲಿಯೋದಕ್ಕೆ ತುಂಬ ಹುಚ್ಚಿತ್ತು. ನಾವು ನಿಪ್ಪಾಣಿನಲ್ಲಿದ್ವಿ ನಮ್ಮ ಸೆವೆಂತು ಏಯ್ತು ನೈನ್ತ್ಗೆ.
ಹ್ಞೂ.
ಆ ಟೈಮ್ನಲ್ಲಿ ನಮ್ಮ ಸ್ಕೂಲ್ ಮುಗಿದ ತಕ್ಷಣ ನಾನು ಹೋಗ್ಬಿಡ್ತಾ ಇದ್ದೆ ಒಂದು ರೇಡಿಯೋ ಶಾಪಿಗೆ ಹೋಗ್ಬಿಟ್ಟು ಅಲ್ಲಿ ರೇಡಿಯೋ ಶಾಪ್ ಮುಂದೆ ನಿಂತ್ಕೋತಾ ಇದ್ದೆ.
ಓಕೆ. ಹ್ಞೂ.
ಮೂರಿಂದ ನಾಲ್ಕು ತಿಂಗಳು ನಿಂತ್ಕೊಂಡಿದ್ದೀನಿ. ಆಮೇಲೆ ಒಳಗೆ ಕರೆದ್ರು, ಯಾಕೆ ನಿಂತ್ಕೋತೀಯ ನೀನು ಅಂತ ಹೇಳಿ.
ಹಾಂ.
ಅವಾಗ ನಾನು ಹೇಳಿದೆ, ಇಲ್ಲ ನನಗೆ ರೇಡಿಯೋ ಕಲಿಬೇಕು ಅಂತ.
ಓಕೆ.
ಅವ್ರು ಇನ್ನೂ ತುಂಬ ಚಿಕ್ಕವನಿದ್ದೀ, ನಿಂಗೆ ಆಗಲ್ಲ ಈಗ, ದೊಡ್ಡವನಾದ್ಮೇಲೆ ಕಲಿ, ಯಾಕಂದರೆ ಹೈ ವೋಲ್ಟೇಜ್ ಇರುತ್ತೆ ಅಂತ ಹೇಳಿ ಈಗ ಇದು ಕೊಟ್ಟರು. ಅದು ಇದರಲ್ಲಿ ಟೂ ತರ್ಟಿ ವೋಲ್ಟ್ಸ್ನಿಂದ ನಾವು ಜನ್ರೇಟ್ ಮಾಡಿದ್ವಿ ತ್ರೀ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ವೋಲ್ಟ್ಸ್ವರೆಗೂ ಬರುತ್ತೆ.
ಇದು ವೋಲ್ಟೇಜ್ ಜಾಸ್ತಿ ಬರ್ತಿತ್ತು ಅವಾಗ. ಹ್ಞೂ ಹ್ಞೂ.
ಕರೆಂಟ್ ಬಿಲ್ ಜಾಸ್ತಿ ಬರೋಲ್ಲ, ವೋಲ್ಟೇಜ್ ಜಾಸ್ತಿ ಇರುತ್ತೆ, ಕರೆಂಟ್ ಕಡಿಮೆ ಇರುತ್ತೆ.
ಓಕೆ, ವೋಲ್ಟೇಜ್ ಜಾಸ್ತಿ ತೊಗೊಳುತ್ತೆ. ಹಾಂ ಹಾಂ ಹಾಂ.
ಆ ವೋಲ್ಟೇಜ್ ಏನಿರುತ್ತೆ ಡಿ ಸಿ ವೋಲ್ಟೇಜ್ ಯೂಸ್ ಮಾಡ್ತೀವಿ ನಾವು. ಸೊ ಅದು ತುಂಬ ಶಾಕ್ ಹೊಡೆದ್ರೆ ಎರಡು ದಿನ ಏಳಲ್ಲ, ಅಷ್ಟು ಇದಿರುತ್ತೆ ಅದು.
ಓಕೆ ಓಕೆ. ಹ್ಞೂ ಹ್ಞೂ.
It's very risky. So ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಇದೆಲ್ಲ ಮಾಡೋಕ್ಕಾಗಲ್ಲ, ನೀನು ಕಲಿ ಕಲಿಬೇಕು ಅಂದರೆ ಎಲ್ಲ ಮುಗಿಸ್, ಇನ್ನು ನೀನು ಒಂದು ಏಜಿಗೆ ಬಂದಮೇಲೆ ಕಲಿಬೇಕು, ಈಗ ಬೇಡ ಅಂತ ಹೇಳಿದ್ರು.
ಓಕೆ.
ಬಟ್ ಅಷ್ಟು ಹುಚ್ಚಿತ್ತು ನನಗೆ ಆ ರೇಡಿಯೋ ಬಗ್ಗೆಗಳ ಬಗ್ಗೆ.
ಎಸ್ ಸರ್, ಇದು ನಿಮ್ಮ ಓಕೆ.
ಸೊ ಇದು ಬಂದುಬಿಟ್ಟು ನಂದು ವರ್ಕ್ಶಾಪು. ಇಲ್ಲಿ ಏನು ನೋಡ್ತೀರಿ ಅಂದರೆ ಎಲ್ಲ ಕಾರ್ಪೆಂಟ್ರಿ ನಾನೇ ಮಾಡ್ತೀನಿ, ಪೇಂಟಿಂಗ್ ನಾನೇ ಮಾಡ್ತೀನಿ, ಪಾಲಿಷಿಂಗ್ ಮಾಡ್ತೀನಿ, ಎಲೆಕ್ಟ್ರಾನಿಕ್ಸು ನಾನೇ ಮಾಡ್ತೀನಿ, ಎಲ್ಲ ನಾನೇ ಮಾಡೋದು.
ಹೌದಾ, ನೀವೇ ಮಾಡೋದು ಅದಕ್ಕೆ ಪೇಂಟಿಂಗ್ ಎಲ್ಲ?
ಯಾಕಂದರೆ ಹೊರಗಡೆ ತೊಗೊಂಡೋದ್ರೆ ಟೈಮ್ ಆಗುತ್ತೆ. ಸೊ ಹೀಗಾಗಿ ಇಲ್ಲಿರೋದೆಲ್ಲ ಟೂಲ್ಸ್ ಎಲ್ಲ ಇಟ್ಕೊಂಡಿದ್ದೀನಿ.
ಓಕೆ.
ಸೊ ಈ ಥರ ಎಲ್ಲ ರೇಡಿಯೋಗಳ ಬಗ್ಗೆ ನಾನು ಓಪನ್ ಮಾಡಿದ ಮೇಲೆ ಸ್ಟಡಿ ಮಾಡ್ತೇನೆ, ಯಾವ ರೇಡಿಯೋ ಹೇಗೆ ಏನು ಅಂಥೇಳಿ.
ಹ್ಞೂ ಹ್ಞೂ
ಸೊ ಇದೆಲ್ಲ ಡಾಕ್ಯುಮೆಂಟ್ ಮಾಡಿನೇ ನಾನು ಮುಂದೆ ವರ್ಕ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ.
ಸೊ ಹೀಗಾಗಿ ಬ್ಲೈಂಡ್ ಹಾಂ ಅದು ಸಿಗುತ್ತೆ, ಅದು ಕೆಲವೊಂದು ಸಿಗುತ್ತೆ, ಕೆಲವೊಂದು ಸಿಗಲ್ಲ.
ಇದು ನೀವೇ ರೆಡಿ ಮಾಡ್ಕೊಂಡ್ರದಾ? ಇದು ಸಿಗುತ್ತೆ, ಇದು ಕೆಲವೊಂದು ಸಿಗುತ್ತೆ, ಕೆಲವೊಂದು ರೆಡಿ ಮಾಡಿದ್ರಿ. ಓಕೆ ಓಕೆ ಓಕೆ.
ಸೊ ಈ ಥರ ಎಲ್ಲ ನಾವು ಡಾಕ್ಯುಮೆಂಟ್ ಮಾಡಿಬಿಟ್ಟೆ ನಾವು ಕೆಲಸ ಶುರು ಮಾಡೋದು.
ಮಾರ್ಕೆ ಮಾಡ್ಕೊಂಡು. ಹ್ಞೂ ಹ್ಞೂ.
That is the why it is called as restoration.
Restoration, ಹೌದು,
ಇಲ್ಲಾಂದರೆ ಏನಾಗುತ್ತೆ, ಸುಮ್ಮನೆ ಜುಗಾಡ್ ರಿಪೇರ್ ಅಂತೀವಲ್ಲ, ಜುಗಾಡ್ ರಿಪೇರ್ ಆಗ್ಬಿಡುತ್ತೆ ಅದು.
ನಿಜ ನಿಜ ನಿಜ.
ಸೊ ಅದು ಆಗಬಾರ್ದು ಅಂತ ನಮ್ಮ ಫೋರಮ್ನಲ್ಲಿ ಅದೇ ಹೇಳ್ತಾರೆ, ನಿಮಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಬಿಟ್ಟುಬಿಡಿ, ಬಟ್ ಅದನ್ನು ಬೇರೆ ಮಾಡಬೇಡಿ, ಒರಿಜಿನಲ್ ಹೇಗಿದೆ ಹಾಗೆ ಇಟ್ಕೋಬೇಕು, ಯಾಕಂದರೆ ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು ಡಿಸೈನರ್ಸ್ಗೆ ಅಂತ.
ಹ್ಞೂ. ಹಾಂ, ಹೌದು ಹೌದು ಹೌದು, ಕರೆಕ್ಟು.
ಸೊ ಇದೆಲ್ಲ ನಂದು ಟೆಸ್ಟ್ ಇಕ್ವಿಪ್ಮೆಂಟ್ಸ್ಗಳು.
ಹ್ಞೂ ಹ್ಞೂ
ಸೊ ಇಲ್ಲಿ ನನ್ನ ಮೇಯ್ನ್ ವರ್ಕ್ ಪ್ಲೇಸ್ ಇದು. ಇದು ಮರ್ಫಿ ರೇಡಿಯೋ ನೈನ್ಟೀನ್ ಫಿಫ್ಟಿ ಸೆವೆನದ್ದು ರಿಸ್ಟೋರ್ ಮಾಡ್ತಾ ಮಾಡಿ ಆಗಿದೆ, ಅರ್ಧ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಆಗಿದೆ.
ರಿಸ್ಟೋರ್ ಮಾಡ್ತಾ ಇದ್ದಾರೆ ಈಗ. ಇದು ಆ ಕಡೆ ಬರ್ಬೋದಾ
ಹಾಂ, ಬನ್ನಿ ಬನ್ನಿ.
ಇದು ಅಸೆಂಬ್ಲಿ ಇದು ಮೇಲ್ಗಡೆ ಬಾಕ್ಸ್ ಎಲ್ಲ ಓಕೆ ಓಕೆ ಹಾಂ ಹಾಂ
ಇದೆಲ್ಲ ತೆಗೆದಿರ್ತೀವಿ ನಾವು. ಇದು ಚೆಸ್ಸೀಸ್ ಅಂತಾರೆ. ಇದೆಲ್ಲ ವಾಲ್ಗಳು, ಇದೆಲ್ಲ ಚೆಸ್ಸೀಸ್.
ಹ್ಞೂ ಹ್ಞೂ ಹ್ಞೂ
ಇದು ಹಸ್ತೀನಿ. ಸ್ಟೇಷನ್ ಬರ್ತಾಯಿತ್ತು, ಈಗ ಆಫ್ ಆಗಿದೆ.
ಹೌದು ಓಕೆ ಓಕೆ ಅಂದರೆ ಆಲ್ಮೋಸ್ಟ್ ರೆಡಿ ಆಗ್ತಿದೆ ಅದು.
ಇದು ರೆಡಿ ಆಗಿದೆ. ಇದು ದಾರ ಹಾಕಬೇಕು, ಅಂದರೆ ಟ್ಯೂನಿಂಗ್ ಮಾಡೋದಕ್ಕೆ ಥ್ರೆಡ್, ಆಮೇಲೆ ಟ್ಯೂನರ್ಸ್ ಬರುತ್ತೆ ಇಲ್ಲಿ.
ಟ್ಯೂನಿಂಗಿಗೆ. ಹ್ಞೂ ಹ್ಞೂ ಹ್ಞೂ
ಸೊ ಅದು ಹಾಕಬೇಕು.
ಗೊತ್ತಾಗದೆ ಎಷ್ಟೆಲ್ಲ ಬಿಸಾಕ್ಬಿಡ್ತಾರೆ ಜನ.
ತುಂಬ ಜನ ಬಿಸಾಕ್ಬಿಡ್ತಾರೆ ಸರ್, ಹೋಗ್ಬಿಡುತ್ತೆ. ಹಳೆ ರೇಡಿಯೋಗಳನ್ನು ಗೊತ್ತಾಗ್ಲಾರ್ದು ಬಿಸಾಕ್ಬಿಡ್ತಾರೆ.
ಹೌದು ಹೌದು,
ಇದ್ರದ್ದು ಟೆಕ್ನಾಲಜಿ ಯಾರಿಗೂ ಗೊತ್ತಿಲ್ಲ, ಅದೇ ಬೇಜಾರು. ಈ ಥರ ರಿಸ್ಟೋರೇಷನ್ ಮಾಡೋರು ಇಂಡಿಯಾದಲ್ಲಿ ಬಹುಶಃ ಒಬ್ಬರು ಇಬ್ಬರು ಇದ್ದೀವಿ.
ನಿಜ ನಿಜ ನಿಜ. ಹ್ಞೂ ಹ್ಞೂ
ರಿಪೇರಿ ಮಾಡೋರು ಏಳೆಂಟು ಜನ ಇದ್ದಾರೆ, ಬಟ್ ಅವರು ಹೋಗ್ಬಿಟ್ಟಿದ್ದಾರೆ, ಯಾಕಂದರೆ ಏಜ್ ಆಗಿಬಿಟ್ಟಿದೆ. ಈ technology was stopped at sixty ಸೆವೆನ್ನಲ್ಲೇ ನಿಲ್ಲಿಸ್ಬಿಟ್ರು ಈ ರೇಡಿಯೋಗಳನ್ನ ರಿಪೇರಿ ಮಾಡೋರು.
ಹ್ಞೂ ಹ್ಞೂ
ಯಾಕಂದರೆ ಅಷ್ಟೊತ್ತಿಗಾಗಲೇ ಅದ್ರದ್ದು ಎರ ಹೋಗ್ಬಿಟ್ಟಿದೆ. ಇಪ್ಪತ್ನಾಲ್ಕರಿಂದ ಅರವತ್ತೇಳರವರೆಗೂ ಆ ರೇಡಿಯೋಗಳು ಬಂದದ್ದು ಎಲ್ಲ ಅವರು ಇಪ್ಪತ್ತು ಇಪ್ಪತ್ತೈದು ವರ್ಷ ಯೂಸ್ ಮಾಡಿದ್ದೆಲ್ಲ ಹೋಗ್ಬಿಟ್ಟಿತ್ತಲ್ಲ. ಸೊ ಹೀಗಾಗಿ ಆ ಹಳೆ ರೇಡಿಯೋಗಳು ಸಿಕ್ಕರೆ ನನಗೆ ತುಂಬ ಖುಷಿ, ಯಾಕಂದರೆ ಮತ್ತೆ ಮಾಡ್ಬೋದಲ್ಲ ಅಂತ. ಮೂವತ್ತು ಮೂವತ್ತರದ್ದು ರೇಡಿಯೋಗಳು ಸಿಕ್ಕರೆ ತುಂಬ ಖುಷಿ. ಮೂವತ್ತು ನಲ್ವತ್ತರದ್ದು, ಅರವತ್ತು ಅರವತ್ತೇಳರ ಮಟ್ಟ ಮಾಡಿದರು, ಆಮೇಲೆಲ್ಲ ಬಿಟ್ಬಿಟ್ರು. ಆ ಮಕ್ಳಿಗೆ ಕಲಿಸ್ಲಿಲ್ಲ ಎಲ್ಲ, ಯಾಕಂದರೆ ಟ್ರಾನ್ಸಿಸ್ಟರ್ ರೇಡಿಯೋಸ್ಗಳು ಬಂತು. ಈಗ ಹೇಗೆ ನೀವು ಟ್ರಾನ್ಸಿಸ್ಟರ್ ರೇಡಿಯೋ ನಿಮ್ಮಲ್ಲಿ ಇದ್ದದನ್ನು ತೊಗೊಂಡೋಗಿ ರಿಪೇರಿ ಮಾಡ್ಸೋಕೆ ಕೊಟ್ಟರೆ ಯಾರೂ ಮಾಡ್ತಾಯಿಲ್ಲ, ಯಾಕಂದರೆ ಅದು ಆ ಟೆಕ್ನಾಲಜಿ ಹೋಗ್ಬಿಟ್ಟಿದೆ. ಈಗ ಏನಿದ್ರೂ ಬರೀ ಮೊಬೈಲು, ಇಂಟರ್ನೆಟ್ ಅಷ್ಟೇ. ಹೀಗಾಗಿ ರೇಡಿಯೋಗಳು, ಈ ರೇಡಿಯೋಗಳು ಯಾರ್ದಾರು ಮನೆಯಲ್ಲಿದ್ದರೆ ಅವರಿಗೆ ಗೊತ್ತಾಗಲ್ಲ ಎಲ್ಲಿ ರಿಪೇರಿ ಮಾಡಿಸ್ಬೇಕು ಅನ್ನೋದು, ಯಾರೂ ಇಲ್ಲೇ ಇಲ್ಲ.
ಹೌದು.
ನನಗೆ ರೇಡಿಯೋಗಳು ಆಲ್ ಓವರ್ ಇಂಡಿಯಾ ಬರುತ್ತೆ, ಎಲ್ಲ ಸ್ಟೇಟ್ಗಳಿಂದ ಬರುತ್ತೆ, ಇಂಡಿಯನ್ ಆರ್ಮಿಯಿಂದ ಬರುತ್ತೆ, ಆಮೇಲೆ ಫ್ರಾನ್ಸಿಂದ ಬರುತ್ತೆ ಕೆಲವೊಂದು, ಆಮೇಲೆ ಕೆಲವೊಂದು ರೇಡಿಯೋಗಳು ಕಟಾರು, ದುಬೈನಿಂದ ಬರುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಅಲ್ಲಿ ಮಾಡೋರಿಲ್ಲ. ಫ್ರಾನ್ಸ್ನಲ್ಲಿ, ಇಂಗ್ಲೆಂಡ್ನಲ್ಲಿ ಮಾಡ್ತಾರೆ, ಅದು ತುಂಬ ಕಾಸ್ಟ್ಲಿ. ಅವ್ರು ಮಾಡಿಕೊಡೋದು ದುಡ್ಡಿನಲ್ಲಿ ಅವ್ರು ಇಲ್ಲಿ ಕಳಿಸ್ಬಿಟ್ಟು ಮಾಡಿಸ್ಕೊಂಡು ಹೋಗ್ಬಿಡ್ಬೋದು ಅಂತ.
ನಿಜ ನಿಜ ನಿಜ.
ಸೊ ಹೀಗಾಗಿ ನಮ್ಮ ರಿಸ್ಟೋರರ್ಸು ಸುಮಾರು ದೇಶದಿಂದ ಬರ್ತಾರೆ. ಜರ್ಮನಿಯಿಂದ ಸುಮಾರು ಜನ ಬಂದಿದ್ದಾರೆ, ಅಮೇರಿಕದಿಂದ ಬಂದಿದ್ದಾರೆ. ಯಾಕಂದರೆ ಒಂಥರ ನಮ್ಮದು ಗ್ರೂಪ್, ಫ್ರೆಂಡ್ಸ್ ಗ್ರೂಪ್ ಥರ. ಅವರು ಬಂದು ಎಲ್ಲ ಖುಷಿ ಪಡ್ತಾರೆ, ಕರೀತಾರೆ ನಮ್ಮ ರಿಸ್ಟೋರೇಷನ್ ನಮ್ಮ ಕಂಟ್ರಿಗೆ ಬಂದಾಗ ಬನ್ನಿ ಅಂಥೇಳಿ.
ಓಕೆ ಓಕೆ.
ಸೊ ಸುಮಾರು ಒಂದು ಹತ್ತಿಪ್ಪತ್ತು ಜನ ರಿಸ್ಟೋರರ್ಸ್ ಬಂದು ನೋಡೋಗಿದ್ದಾರೆ. And I am happy we get connected. ಹೇಗೆ ಕನೆಕ್ಟ್ ಆಗಿಬಿಡ್ತೀವಿ ಅಂದರೆ, ಅವ್ರು ಒಳಗಡೆ ಬಂದ ತಕ್ಷಣ ಇದನ್ನೇ ನೋಡ್ತಾರೆ, ಓ ನೀವೆಲ್ಲ ಮಾಡ್ತಾ ಇದ್ದೀರಾ, ವೆರಿ ಗುಡ್ ವೆರಿ ಗುಡ್ ಅಂತ ಶುರು ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಈ ಇದೆಲ್ಲ ಆಸಿಲೋಸ್ಕೋಪ್, ಇದು ಫ್ರೀಕ್ವೆನ್ಸಿ ಮೆಜರ್ಮೆಂಟಿಗೆ ಯೂಸ್ ಮಾಡೋದು.
ಇದೇನು ಸರ್ ಇವು ಹೇಳ್ಬೋದಾ ಇದೇನಂತ? ಹಾಂ.
ಇದು ಸ್ಪೆಕ್ಟ್ರಮ್ ಅನಲೈಸರು, ಇದೆಲ್ಲ ಮಲ್ಟಿಮೀಟರ್ಸ್ಗಳು, ಅದು ಫ್ರೀಕ್ವೆನ್ಸಿ ಜನ್ರೇಟರು, ಇದೆಲ್ಲ ಬೇಕು ನಮಗೆ, ಇಲ್ಲಾಂದರೆ ಏನೂ ಮಾಡೋಕ್ಕೆ ಆಗಲ್ಲ.
ಹ್ಞೂ
ಸೊ ಹೀಗಾಗಿ ಅವನ್ನೆಲ್ಲ ಇಟ್ಕೊಂಡಿದ್ದೀನಿ.
ಸೊ ಇದು ನಂದು ಮೇನ್ ಡೆಸ್ಕ್.
ಸರ್, ಈಗ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅದು ಕಲಿಸ್ಕೊಡ್ತೀರಾ ನೀವು?
ಕಲಿಸ್ಕೊಡ್ತೀನಿ, ಬಟ್ ಈಗಿನ ಪೀಳಿಗೆಗೆ ಇಂಟ್ರೆಸ್ಟೇ ಇಲ್ಲ.
ಓಕೆ,
ಬರೀ ಸಾಫ್ಟ್ವೇರು ದುಡ್ಡು ಅಂತಾರೆ ಎಲ್ಲ.
ಇಂಟ್ರೆಸ್ಟ್ ಇಲ್ಲ. ಹೌದು.
ಸಾಫ್ಟ್ವೇರ್ ಇಂಜಿನಿಯರ್ಸು ಸಾಫ್ಟ್ವೇರ್ ಇಂಜಿನಿಯರ್ಸ್ ಅಂತಾರೆ.
ಏನು ಕ್ವಾಲಿಫಿಕೇಷನ್ ಆಗಿರ್ಬೇಕು ಸರ್ ಕಲಿಬೇಕು ಅಂದರೆ?
ಅಟ್ಲೀಸ್ಟ್ ಒಂದು ಟೆಂತ್ ಆಗಿದ್ರೆ ಸಾಕು ನನಗೆ.
ಸಾಕಾ?
ಓ, ಟೆಂತ್ ಆಗಿದ್ರೆ ಈಸಿಯಾಗಿ ಕಲಿಸ್. ಇವತ್ತು ಮಧ್ಯಾಹ್ನ ಒಬ್ಬನ ಹುಡುಗ ಬರ್ತಾ ಇದ್ದಾನೆ ಐದುವರೆಗೆ, ಅವನು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಅಂತ, ಕ್ರಿಸ್ಟಲ್ ರೇಡಿಯೋ ಮಾಡ್ತಿದ್ದಾನೆ, ಮಾಡಿದ್ದಾನೆ, ಬರ್ತಾ ಇಲ್ಲ ಅಂತ ಒದ್ದಾಡ್ತಾ ಇದ್ದಾನೆ.
ಹೌದಾ? ಹಾಂ. ಹ್ಞೂ.
ಆಮೇಲೆ ನಾನು ಅದೇ ಹೇಳಿದೆ, ನಾಯ್ಸ್ ತುಂಬ ಇದೆ, ಊರು ಹೊರಗಡೆ ಹೋಗಬೇಕು ನೀವು, ಅವಾಗಲೇ ಬರೋದು, ಇಲ್ಲಾಂದ್ರೆ ಬರೋದಿಲ್ಲ ಅಂತ ಹೇಳಿ. ಸೊ ಆ ಥರ ಈ ಇದೆಲ್ಲ ನಾಯ್ಸ್ ತುಂಬ ಮಾಡುತ್ತೆ ಇದು.
ಹೌದು ಹೌದು ಹೌದು.
ಎಲೆಕ್ಟ್ರಿಸಿಟಿ ಕಡಿಮೆ ಇದೆ ಬರುತ್ತೆ ಅಂತ ನಾವು ಯೂಸ್ ಮಾಡ್ತೀವಿ, ಆದರೆ ನಾಯ್ಸ್ ತುಂಬ ಇರುತ್ತೆ. ಅದು ರೇಡಿಯೋಗಳಿಗೆ ಇಫೆಕ್ಟ್ ಆಗುತ್ತೆ, ಮೈಂಡಿಗೂ ಇಫೆಕ್ಟ್ ಆಗುತ್ತೆ, ಆಗಲ್ಲ. ಇದು ಹೊಸದು ರೇಡಿಯೋ, ಇದು Radio Museum, ರೇಡಿಯೋ ಗಾರ್ಡನ್ ಅಂತ, ಸಾರಿ
ಇದು ರೇಡಿಯೋ ಗಾರ್ಡನ್. ನಾನೇನೋ ಗೂಗಲ್ ಮ್ಯಾಪ್ ಓಪನ್ ಮಾಡಿಟ್ಟಿದ್ದೀರಾ ಅಂತ, ಅರ್ತ್ ಓಪನ್ ಮಾಡಿದ್ದೀರಾ ಅಂದ್ಕೊಂಡೆ.
ಇಲ್ಲ, ಇದು ರೇಡಿಯೋ ಗಾರ್ಡನ್ ಅಂತ. ಇದರಲ್ಲಿ ನಲವತ್ತು ಸಾವಿರ ರೇಡಿಯೋ ಸ್ಟೇಷನ್ಗಳನ್ನು ಕನೆಕ್ಟ್ ಮಾಡಿದ್ದಾರೆ.
ಓಕೆ.
ಹಾಂ, ಇದು ನಿಮ್ಮ ಮೊಬೈಲ್ನಲ್ಲೂ ಯೂಸ್ ಮಾಡ್ಬೋದು, ರೇಡಿಯೋ ಗಾರ್ಡನ್ ಅಂತ ಆ್ಯಪ್ ಸಿಗುತ್ತೆ.
ಹಾಂ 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 ಹೌದು ಸರ್, ಹೌದು.
ಹಾಂ, ಸೊ ನಾನು ಯಾಕೆ
ಯೂಸ್ ಮಾಡಿ ಒಂದು ಸಲ ಯಾವುದೋ ಒಂದು ದಿನ ಬಂದಿತ್ತು, ಯೂಸ್ ಮಾಡಿದ್ದೆ, ಕರೆಕ್ಟು.
ಹಾಂ ಇದು ಯಾಕೆ ಅಂದರೆ ಆ ದೊಡ್ಡ ರೇಡಿಯೋಗಳಿಂದ ಈ ಚಿಕ್ಕ ಮೊಬೈಲ್ನಲ್ಲಿ ಬಂದುಬಿಟ್ಟು ನಿಮ್ಗೆ ನಲವತ್ತು ಸಾವಿರ ಸ್ಟೇಷನ್ಗಳು ಸಿಗುತ್ತೆ. ಇಮ್ಯಾಜಿನ್ ಮಾಡಿ. ಇದು ನೋಡಿ,
ಬಟ್ ಅಂದರೆ ಇದು ಒರಿಜಿನಲ್ನಾ? ನನಗೆ ಆ್ಯಕ್ಚುಲಾಗಿ ಬಂದಿದ್ದಾಗ ನಾನು ಏನೋ ಏನೋ ಬರ್ತಾ ಇರುತ್ತೆ ಅಷ್ಟೇ ಅಂದ್ಕೊಂಡು ನಾನು ಇಗ್ನೋರ್ ಮಾಡಿದೆ ಆ್ಯಕ್ಚುಲಾಗಿ ಅದು.
ಇಲ್ಲ ಇಲ್ಲ, ಇದು ಈಗ ನೋಡಿ, ನಾನು ಕೇಳ್ತಾ ಇರೋದು United States Mountain Home year ಅಂತ.
ಏ ಹೌದಾ?
ನಾನು I can go to Israel also.
ಓಕೆ ಓಕೆ.
ಇಸ್ರೇಲಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ. ಸಿ ರೋಷ್ ಹೈನಾ ಇಸ್ರೇಲ್, ಅದರಲ್ಲಿ ಎಷ್ಟು ಸ್ಟೇಷನ್ಗಳಿದೆ? ಮೂವತ್ತೊಂದು ಸ್ಟೇಷನ್ ಇದೆ.
ಹ್ಞೂ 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 ಹ್ಞೂ.
ಇದು ಬೇರೆ ಸ್ಟೇಷನ್ ನೋಡಿ. ವಾರ್ ಆಗ್ತಾ ಇದ್ರೂ ಸಂಗೀತ ಇದೆ.
ಇಸ್ರೇಲಲ್ಲಿ ಇದು ಇಸ್ರೇಲ್ ಸ್ಟೇಷನ್, ಪ್ಯಾಲೆಸ್ಟೈನ್.
ಪ್ಯಾಲೆಸ್ಟೈನ್ದಲ್ಲಿದೆ ರವಾಬಿ.
ಹಾಂ ಹಾಂ.
ಈ ಮೊಬೈಲ್ ಯೂಸ್ ಗೀಳಿರೋರಿಗೆ ಇದನ್ನು ಕೇಳಿದರೆ ಯಾವುದೇ ಲ್ಯಾಂಗ್ವೇಜ್ ಬಟ್ ನಿಮಗೆ ಕೇಳೋಕ್ಕೆ ಸಿಗುತ್ತೆ.
ಹ್ಞೂ. ಒಂದು ಕನ್ನಡ ಸ್ಟೇಷನ್ ಈಗ ಇದು ಕನ್ನಡ ಬರ್ತಿಲ್ಲಲ್ವ ಈಗ?
ಕನ್ನಡ ಬರುತ್ತೆ ಅಲ್ಲ, ಈಗ ಕನ್ನಡ ಬರುತ್ತೆ ಇಲ್ಲಿ ನಿಮಗೆ.
ಸ್ಟೇಷನ್ ಮುಗೀತು.
ಉಜ್ರೇದ್ದು
ಇದು ಉಜಿರೆದಾ?
ಉಜ್ರೆ,
ಓ ಸೂಪರ್ ಸರ್. ಜಾಸ್ತಿ ಸಾಂಗ್ ಬಂದ್ಬಿಟ್ರೆ
ಹಾಂ, ಯೂಟ್ಯೂಬ್ನಲ್ಲಿ ಕಾಪಿರೈಟ್ ಆಗಿದೆ.
ಹಾಂ ರ್ಯಾಪ್ ಕಾಪಿರೈಟ್ ಬಿಟ್ಬಿಡುತ್ತೆ.
ಸೊ ಇದು ನಂದು ದೇವಸ್ಥಾನ,
ಖಂಡಿತ ಸರ್, ಹಂಡ್ರೆಡ್ ಪರ್ಸೆಂಟು.
ಯಾಕಂದ್ರೆ ನಾನು ಇಲ್ಲಿ ಸುಮಾರು ಟೈಮ್ ಸ್ಪೆಂಡ್ ಮಾಡ್ತೀನಿ.
ಇವರು ಸರ್?
ಇವರು ನಿಕೋಲಾ ಟೆಸ್ಲಾ ಅಂತ, ಇವರು very brilliant scientist on radios and electricity ಎಲ್ಲ.
ಹ್ಞೂ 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 ಹ್ಞೂ.
ಸೊ
ಇಲ್ಲಿ ಹೆಂಗೆ ಸರ್, ಒಂದು ಫ್ರೀಕ್ವೆನ್ಸಿ ಏನೋ ಬೇರೆ ಥರ ಇರುತ್ತಾ ಹೊರಗಡೆಗೂ ಇಲ್ಲಿಗೂ ಡಿಫ್ರೆನ್ಸ್ ಏನಾದ್ರು ಇದೆಯಾ?
ಹಾಗೇನಿಲ್ಲ ಹಾಗೇನಿಲ್ಲ.
ಓಕೆ, ಏನಿಲ್ಲ, ಲೈಟಾಗಿ ಯಾಕೋ
ಯಾಕೆ ತಲೆನೋವು ಬಂತ? ತಲೆನೋವು ಅಂದರೆ ಮೋಸ್ಟ್ಲಿ ಅಟ್ಮಾಸ್ಫಿಯರ್, ಇದು ಗಾಳಿ.
ಅಟ್ಮಾಸ್ಫಿಯರ್ ಇರಬೇಕಲ್ವಾ? ಅದರಲ್ಲೂ ನೀವು ಅದು ಸ್ಟೋರಿ ಹೇಳಿದ್ಮೇಲೆ ಯಾಕೋ ಬೇರೆ ಥರ ಆಗ್ತಾಯಿದೆ.
ಹೌದಾ? ಈ ಹೇಳಕ್ಕೆ ಬರಲ್ಲ, ಭಾಳ ಅಯ್ಯೋ ಕನೆಕ್ಟ್ ಆಗುತ್ತೆ ಸರ್ ಇದು.
ಯಾಕೆ ನನಗೆ ಭಾಳ ಕನೆಕ್ಟ್ ಆಗುತ್ತೆ ಸರ್, ಹಂಗಾಗಿ ನಾನು ತುಂಬ ಸಲ ಅದು ಕನೆಕ್ಟ್ ಆಗಿಬಿಟ್ಟಿದೆ.
ನನಗೆ ಈ ರೇಡಿಯೋನು ಹತ್ತೊಂಬತ್ತು ಈ ರೇಡಿಯೋದೊಂದು ವಿಶೇಷ ಕತೆ ಅಂದರೆ ನೈನ್ಟೀನ್ ಟ್ವೆಂಟಿ ಫೋರ್ದ್ ರೇಡಿಯೋ ಇದು, ಜಿ ಸಿ ಅಂತ.
ಹ್ಞೂ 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 ಹ್ಞೂ
ಒಂದು ಪಾಳ ಬಿದ್ದ ಬಂಗ್ಲೆನಲ್ಲಿ ಇತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕಲ್ಕಟಾದಲ್ಲಿ ಅದನ್ನು ತೆಗೆದಾಗ ಅವ್ರು ಹೇಳಿದ್ರಂತೆ, ಅವು ಎಲ್ಲ ಸುಮಾರು ಮನೆಯಲ್ಲಿ ಬರೀ ಮೂಳೆಗಳು, ಆಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದು ಅದೆಲ್ಲ ಇತ್ತಂತೆ.
ಹ್ಞೂ ಹ್ಞೂ ಓಕೆ.
ಆ ರೇಡಿಯೋ ತೊಗೊಂಡಾಗ ಅವರು ಹೇಳಿದ್ರಂತೆ, ತೊಗೋಬೇಡಿ ಅದನ್ನ ಇಲ್ಲೇ ಬಿಟ್ಬಿಡಿ ಅಂತ. ಅವ್ರು ಯಾರೋ ಒಬ್ಬನ ಎತ್ಕೊಂಬಂದು, ದುಡ್ಡಿನ ಆಸಕ್ತಿ ಎತ್ಕೊಂಬಂದು ನನಗೆ ಕಳಿಸ್ಕೊಟ್ಟಿದ್ದಾನೆ.
ಹ್ಞೂ
ಅವನೇ ಹೇಳಿದ, ಸಾಬು ಭೂತ್ ಬಂಗ್ಲೆ ಮೇ ತಾ ಲೇಕೆ ಆಯ ಮೈ. ಆಯಿತು ಕಳಿಸಪ್ಪ, ನಾನು ಬಂದಮೇಲೆ ಪೂಜೆ ಮಾಡಿ ಇಟ್ಕೊಂಡಿರಲ್ಲ. ಇವ್ ಇವರು ಜಗದೀಶ್ ಚಂದ್ರ ಬೋಸ್, ಬಯಾಲಜಿಸ್ಟ್ ಆ್ಯಂಡ್ ಫಿಸಿಸಿಸ್ಟ್.
ಹೇಳ್ಬಿಡಿ ಸರ್. ಹೌದು, ಇಲ್ಲೇ ಇದಾರಲ್ಲ ಬಾಯ್ಸ್, ಇಲ್ಲಿದ್ದಾರೆ.
ಇವರೇ ರೇಡಿಯೋ ಕಂಡು ಹಿಡಿದ್ರು.
ಹ್ಞೂ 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 ಹ್ಞೂ
ಅವರು ಟ್ರಾವಂಕೂರ್ ಮಹಾರಾಜರು.
ಯಾರು ಸರ್ ಮಧ್ಯದವರಾ?
ಮಧ್ಯದವರು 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 ಅವು ಎರಡು ಲಾಸ್ಟ್.
ಇವರು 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 ಎಸ್ ಸರ್, ಎಸ್ ಸರ್, yes ಇವರು
ಹಾಂ, ಇವರು ನಮ್ಮ ಗುರುಗಳು ಪಾಂಡುರಾಜನ್ ಅಂತ. ಅವರು ನಮ್ಮ ನನಗೆ ತುಂಬ ಗೈಡ್ ಮಾಡ್ತಾರೆ ಟೆಕ್ನಿಕಲ್ಲಿ ಅವರು.
ಓಕೆ. ಹಾಂ ಸರ್, ಅದು ಹೇಳ್ತಾ ಇದ್ದೆ.
ಆಮೇಲೆ ಮೈಸೂರದ್ದು ನಿಮ್ಗೆ ಇನ್ನೊಂದಂದರೆ ಆಕಾಶವಾಣಿ ಮೈಸೂರು ಅಂತ ಫಸ್ಟು ವಿಠ್ಠಲ್ ವಿಹಾರ್ ಅಂತ ಹತ್ತೊಂಬತ್ತರ ಮೂವತ್ತೈದರಲ್ಲಿ ಸೆಪ್ಟೆಂಬರ್ ಹತ್ತನೇ ತಾರೀಕು ಎಂ ವಿ ಗೋಪಾಲಸ್ವಾಮಿ ಅನ್ನೋರು ಬ್ರಾಡ್ಕಾಸ್ಟ್ ಮಾಡ್ತಾರೆ.
ಹಾಂ. ಹ್ಞೂ ಹ್ಞೂ ಓಕೆ.
ಕುವೆಂಪು ಅವರು ಒಂದು ಸಾಂಗ್, ಒಂದು ಕವನ ಓದ್ತಾರೆ. ಎಂ ವಿ ಗೋಪಾಲಸ್ವಾಮಿ ಅವರಿಗೆ ರೇಡಿಯೋ ಸ್ಟೇಷನ್.